ಎಷ್ಟೊಂದು ಜನ ಬಂದಿದ್ರಲ್ವೇ ನಮ್ಮ ಅಂಗಡಿ ಓಪನಿಂಗ್ಗೆ?
ಹ್ಞೂ, ಸಖತ್ತು ಜನ ಬಂದಿದ್ರು. ಅಯ್ಯೋ, ಏನು ಮಾಡ್ತೀಯಾ? ಅಯ್ಯೋ, ತಿಂಡಿನೇನಪ್ಪ. ನಾನು ಹೇಳಿದ್ದೆ, ಅವರು ಯಾಕೋ ತಗೊಂಡೇ ಬಂದಿಲ್ಲ. ಎಷ್ಟು ಜನ ಬೈಕೊಂಡ್ರು ಏನೋ. ನಾನು ಎಲ್ಲರಿಗೂ ಬೇರೆ ಹೇಳಿದ್ದೆ, ತಿಂಡಿ ತಿನ್ಕೊಂಬರ್ಬೇಡ್ರಿ, ತಿಂಡಿ ತಿನ್ಕೊಂಬರ್ಬೇಡ್ರಿ ಅಂತ. ಏನು ಮಾಡೋದು? ಅಯ್ಯೋ, ನಾನೆಲ್ಲಾದರೂ ಹೊರಗೆ ತಂದು ಕೊಡೋಣ ಅಂತ ಅಂದ್ಕೊಂಡೆ, ಬಿಡತ್ಲಾಗ ತಿಂದು ಬಂದಿರ್ತಾರೇನೋ ಅಂತ ಸುಮ್ಮನಾದೆ. ನಾನು ಬೇರೆ ಇರೋರ್ಗೂ ಇಲ್ಲಿರೋರ್ಗೆಲ್ಲ ಹೇಳಿದ್ದೆ ತಿಂಡಿ ತಿನ್ಕೊಂಬರ್ಬೇಡ್ರಿ ಅಂತ. ಏನು ಅನ್ಕೊಂಡ್ರು ಏನೋ. ಹ್ಞೂ, ನಾನು ಮೊಸರು ಬಜ್ಜಿ ಕೇಸರಿ ಭಾತ್ ಎಲ್ಲ ಮಾಡಿಸ್ತೀನಿ ಅಂತ ಅಂದ್ಕೊಂಡೆ. ಈ ಪೈಲ್ವಾನಣ್ಣ ಅವ್ರು ಯಾರಿಗೋ ಹೇಳಿದ್ದೀನಿ ಅಂತ ಹೇಳ್ತು, ಅವ್ರು ತಿಂಡಿನೇ ತೊಗೊಂಬರ್ಲಿಲ್ಲ. ಹೋಗತ್ಲ ಅದೊಂದೇ ಬೇಜಾರಾಗಿದ್ದು. ಹ್ಞೂ, ಅಂಗಡಿ ಓಪನಿಂಗ್ ಏನೋ ಆಯಿತು, ಎಲ್ಲ ರೇಷನ್ ಬಂದಾಯಿತು, ಎಲ್ಲ ಜೋಡಿಸಿದ್ದಾಯಿತು. ನೇನು ನಮ್ಮದು ವ್ಯಾಪಾರ ಶುರು. ಹ್ಞೂ, ಬೇಗ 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 ವ್ಯಾಪಾರ ಮಾಡೋದೇ ಇರೋದು. ನೀನು ಯಾರನ್ನ ಬರಲಿ ಪಟ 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 ಕೊಟ್ಬಿಡ್ಬೇಕು. ನಾನು ಪಟ ಪಟ ದುಡ್ಡು ಇಸ್ಕೊಂತೀನಿ ಹಂಗ. ಹ್ಞೂ, ಬೆಳಗ್ಗೆಯಿಂದ ಅಲ್ಲೇ ಇನ್ನೂರು ರೂಪಾಯಿ ವ್ಯಾಪಾರ ಆಗೈತೆ. ಇನ್ನೂರು ರೂಪಾಯಿ ಆಗ್ಬಿಟ್ರೆ ಒಂದು ದಿನ ಎಷ್ಟಾಗುತ್ತೋ ಏನೋ. ಇನ್ನು ಇವತ್ತು ಫಸ್ಟ್ನೇ ದಿನ ಅಲ್ಲ, ಅದಕ್ಕೆ ಯಾರೂ ಬರ್ತಾ ಇಲ್ಲ. ಜನ ಬಂದಿದ್ರೆ ಅಷ್ಟು ಪರವಾಗಿಲ್ಲ. ಇನ್ನೂರು ರೂಪಾಯಿ ವ್ಯಾಪಾರ ಆಗೈತೆ. ಇನ್ನೂರು ರೂಪಾಯಿ ವ್ಯಾಪಾರ ಅಂತಂದರೆ ಪರವಾಗಿಲ್ಲ, ಏನಂತ ಲಾಸ್ ಇಲ್ಲ. ಹಾಂ, ಇನ್ನು ಹೋಗ್ತಾ ಹೋಗ್ತಾ ಚೆನ್ನಾಗಾಗುತ್ತೆ.
ಹ್ಞೂ, ಇವಾಗ ಅವ್ರ ಅಂಗಡಿ ತಾಗ ಯೋಸೋ ಜನ ಇದ್ರವು. ಹ್ಞೂ, ನಾನು ಯಾಕೆ ನಮ್ಮ ಅಂಗಡಿ ತಗ ಬರಲೇ ಇಲ್ಲ ಜನ ಅನ್ಕಂಡೆ. ಅವ್ರ ಅಂಗಡಿ ತಗ ಯೋಸೋನ್ ಜನ ಇದ್ದಾರೆ. ಹ್ಞೂ, ಅವ್ರ ಅಂಗಡಿ ತಗ ಇದ್ದಾರೆ ಜನ, ನಮ್ಮ ಅಂಗಡಿ ತಗ ಇಲ್ವೇ ಇಲ್ಲ. ಹ್ಞೂ, ಫಸ್ಟ್ನೇ ದಿನ ಅಲ್ಲ, ಅದಕ್ಕೆ ಹೋಗ್ತಾ ಹೋಗ್ತಾ ಆಮೇಲೆ ನಮ್ಮ ಅಂಗಡಿ ತಕ್ಕ ಕ್ಯೂ ನಿಂತ್ಕೊಂಬತ್ತೇಳು. ಹ್ಞೂ, ನಮ್ಮ ಅಂಗಡಿ ತಕ್ಕೆ ಬತ್ತಾರ ಮಸ್ತಾಗಿ ಜನ. ಆಮೇಲೆ ಅವನು ಹೊಟ್ಟೆ ಉರ್ಕೊಂತಾನೆ, ಬಾಗ್ಲಾಕೊಂಡು ಹೋಗ್ತಾನೆ. ಇನ್ನೊಂದು ಎರಡು ದಿನ ಇವತ್ತು ಓಪನಿಂಗ್ ಮಾಡಿದ್ದೀವಲ್ಲ ಅದಕ್ಕೇನೆ. ಹ್ಞೂ, ಎಲ್ಲ ತೀರ್ಥ ಹಾಕ್ತಾ ದೇವ್ರದ್ದೆಲ್ಲನ ತೀರ್ಥ ಹಾಕು, ಎಲ್ಲ ಈ ನಿಂಬೆಹಣ್ಣೆಲ್ಲ ಕೊಯ್ದಿಕ್ಕು ಸುತ್ತೂರನ. ಒಟ್ಟು ನಾವು ಅಂಗಡಿ ಕಿರೋದಕ್ಕೆ ಒಟ್ಟು ಮಾಟ ಮಂತ್ರ ಅವು ಇವು ಜಾಸ್ತಿ. ಹ್ಞೂ, ಅವನು ಆಮೇಲೆ ಯಾತನ ಮಾಡಿಸ್ಕೊಂಬಂದ ನಮ್ಮ ಅಂಗಡಿ ವ್ಯಾಪಾರ ಆಗಬಾರ್ದು ಅಂತ ಎಲ್ಲ ಸವಾಸ. ಹ್ಞೂ ಹ್ಞೂ ಒಟ್ಟು ದೇವ್ರನವ ನಿಂಬೆಹಣ್ಣ ಸುತ್ತೂರ ಎಲ್ಲ ನಾ ಕೊಯ್ದಿಕ್ಕು.
ಏ, ಹಂಗೆಲ್ಲ ಏನೂ ಆಗೋದಿಲ್ಲ. ಅಯ್ಯೋ, ನಾನು ನೋಡಿದ್ರೆ ಅವನ್ನ ಎದ್ರಕಂಡು ಅಡ್ಗೆ ನೀರು ಹಾಕ್ತಾನೆ ಅಂತವ ಅವ್ನು ನನಗೆಲ್ಲ ಮಾಡಿಸ್ತಾನ. ಅಯ್ಯೋ, ಅವೆಲ್ಲ ನಡೆಯೋದಿಲ್ಲ ಬಿಡು. ಹ್ಞೂ, ಹೆಂಗನಾಗ್ಲಿ ಎಲ್ಲ ಕೊಯ್ದಿಕ್ಕಿರ್ತೀನಿ. ಹ್ಞೂ, ಎಲ್ಲ ನಿಂಬೆಹಣ್ಣು ಸುತ್ತೂರನ ನಿಂಬೆಹಣ್ಣು ಕೊಯ್ದಿಕ್ಕಿದ್ದೀನಿ, ಎಲ್ಲ ಮಾಡಿದ್ದೀನಿ. ಹ್ಞೂ, ಎಲ್ಲನ ಎಲ್ಲ ಅನ್ನ ಮೊಸರು ಹಾಕಿದ್ದೀನಿ. ಪ್ರತಿಯೊಂದು ನಾನು ಏನು ಮಾಡಬೇಕು ಅದನ್ನ ಕಾರ್ಯ ಮಾಡಿಬಿಡ್ತೀನಿ. ಹ್ಞೂ, ಯಾರನ್ನ ಜನ ಬಂದರೆ ಕರಿ. ಹ್ಞೂ, ನಾನು ಒಂದು ಕ್ಷಣ ಉಲ್ಟ್ಕೆಂಬ್ತೀನಿ. ಇಲ್ಲಿ ಕೆಳಗೋಗಿ ತಣ್ಣಗಿರುತ್ತಲ್ಲ, ಉಲ್ಟ್ಕೆಂಬ್ತೀನಿ ಒಂದು ಕ್ಷಣಾನ ಹಿಂಗೆ ಉಲ್ಟ್ಕೆಂಬ್ತೀನಿ.
ಇವತ್ತಿನೂ ಅಂಗಡಿ ಪೂಜೆ ಮಾಡಿ ಉಲ್ಟ್ಕೊಂಡ್ರಿ ಒಂದು ಕ್ಷಣನ. ಏ ಬೇಡ, ಉಲ್ಟ್ಕೆ ಬೇಡ. ಹ್ಞೂ, ಅಂಗಡಿ ಪೂಜೆ ಮಾಡಿದೀವಿ, ಮನಿಕೆ ಬಾರ್ದು ಇವತ್ತು ದರಿದ್ರ. ಕೂಕಂಡಿರಿ ಏನು ಒಂದು ಕ್ಷಣ ಮಾತಾಡು, ಯಾರನ ಬರ್ತಾರೆ ಸ್ವಾಮಿ ಶಣನ ಯಾರನ ಬರ್ತಾರೆ, ಕ್ಷಣ ಮಾತಾಡು. ಎಲ್ಲ ಜೋಡ್ಸಿದೀವಿ ತರಕಾರಿ ಪರ್ಕಾರಿ ಎಲ್ಲನ, ಎಲ್ಲ ಐಟಮ್ ಬಂದುಬಿಟ್ಟೈತೆ. ಹ್ಞೂ, ಹೆಂಗನ ಪೈಲ್ವಾನ್ ಹೇಳಿದ್ಕೆ ಎಲ್ಲ ಐಟಮ್ ಬಂದ್ಬಿಡ್ತಪ್ಪ. ಹ್ಞೂ, ಎಲ್ಲ ಕಂಡವನಲ್ಲಿ ಪೈಲ್ವಾನು ಎಲ್ಲಾರನ್ನೂ ಕಂಡುಬಿಟ್ಟವನಿ. ಹ್ಞೂ, ಪೈಲ್ವಾನ್ ಪಾಪ ಅಣ್ಣಂದ್ರೆ ಹೆಸ್ರುವಾಸಿ. ಓ ರೇಣುಕಮ್ಮ, ಎಲ್ಲ ಜೋಡ್ಸಿದ್ರ ಐಟಮ್ಮು?
ನೋಡೋಣ, ಎಲ್ಲ ಜೋಡಿಸ್ದೆ ನೋಡು. ಹ್ಞೂ, ಇವತ್ತೇನು ಕೆಲಸ ಆಗಲಿಲ್ಲ ಅಂತಂದ್ರೆ ನೀನು ತಿಂಡಿನೇ ತರಲಿಲ್ಲ. ಓಪನಿಂಗ್ ಮುಂಚೆ ತಿಂಡಿ ತಂದಿಕ್ಬೇಕಾಗಿತ್ತು, ಅವ್ರು ಇಲ್ವೇ ಇಲ್ಲ, ಅವ್ರು ಎಲ್ಗೋ ಹೋಗ್ಬಿಟ್ಟವ್ರೆ ಸಡನ್ನಾಗಿ ಅಂತ ಹೇಳ್ತೀಯ. ಹ್ಞೂ, ಆರ್ಡ್ರ್ ಕೊಟ್ಟಿರೋರು ಮಾಡಿಲ್ಲ ಅಂತ. ಅಯ್ಯೋ, ನಾನು ಎಲ್ಲರಿಗೂ ಬೇರೆ ಹೇಳಿದ್ದೆ, ತಿಂಡಿ ತಿನ್ಕು ತಿಂದು ಬರಬೇಡ್ರಿ, ನಾನು ತಿಂಡಿ ಮಾಡಿಸ್ತೀನಿ ತಿಂಡಿ ಮಾಡಿಸ್ತೀನಿ ಅಂತ. ಅಯ್ಯೋ ದೇವ್ರೆಲ್ಲ ಏನು ಅನ್ಕೊಂಡ್ರ ಏನೋ ಪೂಜೆಗೆ ಬಂದವರು.
ಅಯ್ಯೋ ಏನು ಅನ್ಕೊಳ್ಳೋದಿಲ್ಲ ಬಿಡಮ್ಮ ಅತ್ಲಾಗೆ. ಸ್ವೀಟ್ ಕೊಟ್ಟಿದ್ಯಲ್ಲ, ಸ್ವೀಟ್ ಕೊಟ್ಮೇಲೆ ಯಾರು ಏನೂ ಅನ್ಕೊಳಕ್ಕೆ ಹೋಗಲ್ಲ. ಸ್ವೀಟ್ ಕೊಟ್ಟಿದ್ಯಲ್ಲ ಚೆನ್ನಾಗೆ.
ಅಂದರೆ ಸ್ವೀಟ್ ಕೊಟ್ಟಿದ್ದೀನಿ, ಚೆನ್ನಾಗಿರೋದೆಲ್ಲ ಸ್ವೀಟ್ ತಗೊಂಬಂದು ಕೊಟ್ಟಿದ್ದೀನಿ, ಯಾರು ಏನು ಅಂದ್ಕೊಳ್ಳಲ್ಲ. ಆದ್ರೂ ಅಣ್ಣ ಎಲ್ಲರಿಗೂ ಹೇಳಿದ್ನಲ್ಲ ಅದಕ್ಕೆ.
ಏ ಬಿಡತ್ಲಾಗ ಹೋಗ್ಲಿ, ತಿಂಡಿದ್ದು ಯಾವ ಲೆಕ್ಕ, ಯಾರನ ಎಲ್ಲಾನ ಹೋಗಿ ತಿನ್ಕೊಂತಾರತ್ತ. ನಾನು ಇಲ್ಲೇ ತರ್ಸೋಣ ಅನ್ಕೊಂಡೆ, ತಿರ್ಗಿ ಒಬ್ರಿಗೆ ಕೊಟ್ಟರು ಒಬ್ರಿಗೆ ಸಿಟ್ಟು ಯಾಕಂತ ಸುಮ್ಮನಾದೆ. ಮಾಡಿಸಿದ್ರೆ ಎಲ್ಲಾನ ಚೆನ್ನಾಗೆ ವರ್ಕೌಟ್ ಆಗೋದು ತಿಂಡಿದು. ಹ್ಞೂ ಜಾಸ್ತಿ ಎಲ್ಲಾನ ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕಾಗಿತ್ತು. ಏನು ಮಾಡ್ತೀಯ, ಅವ್ರು ಎಲ್ಲೂ ಇಲ್ಲ, ಸಡನ್ನಾಗಿ ಇಲ್ಗ ಹೋಗಿ ಅವ್ರು ಅವ್ರಿಗೆ ಯಾರಿಗೋ ಹುಷಾರಿಲ್ಲ ಅಂತ ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ. ವ್ಯಾಪಾರ ಭರ್ಜರಿ ಆಗುತ್ತೆ ಬಿಡು. ಅವನ ಅಂಗಡಿ ಮುಂದೆ ಎಷ್ಟೊಂದು ಜನ ನಿಂತ್ಕೊಂಡವ್ರೆ.
ಫಸ್ಟ್ನೇ ದಿನ ಅಲ್ಲ, ಇನ್ನೂ ಯಾರು ನೋಡಿಲ್ಲ, ಜನ ನೋಡ್ಕೊಂಡು ಹೋಗ್ತಾರೆ. ಇವತ್ತೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ ಎಲ್ಲ ನೋಡ್ಕೊಂಡು ದಿನಸಿ ಅಂಗಡಿ ಅಂತ ಬೆಳೆ ಎಲ್ಲ ಬೋರ್ಡ್ ಹಾಕ್ಸಿದ್ದೀನ, ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ಕೊಂಡು ಹೋಗಿ ಬರ್ತಾರಣ್ಣ. ನಾಳೆ ನಾಡಿದ್ದಲ್ಲಿ ನೋಡು ಜನ ನಮ್ಮ ಅಂಗಡಿ ಮುಂದೆ ಕ್ಯೂ ನಿಂತ್ಕೊಂಡಿರ್ತಾರೆ. ಹ್ಞೂ ಎಲ್ಲ ಐಟಮ್ ಜೋಡಿಸಿದೀವಿ, ಎಲ್ಲ ಬಂದ್ಬಿಡ್ತಾಣ ಪಟ್ಟ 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 ಲಾರಿಲಿ. ಇನ್ನೂ ಹೇಳ್ಬಿಡು, ಎಲ್ಲ ಇನ್ನೂ ಏನೇನು ಮೂಟೆಗಳೆಲ್ಲ ಬೇಕಲ್ಲ ಹೇಳ್ಬಿಡು. ಇನ್ನೇನೆಲ್ಲ ಜೋಡಿಸ್ಬಿಟ್ಟಿದ್ವಿ ನಾವು, ಇನ್ನೇನು ರ್ಯಾಕ್ ಎಲ್ಲ ಇತ್ತಾ ಎಲ್ಲ ಜೋಡಿಸ್ಬಿಟ್ವಿ, ಸೋಪು ಶಾಂಪು ಎಲ್ಲನ ಪೂಜೆ ಆದಾಗಿಂದ ಇಲ್ಲಿವರೆಗೂ ಜೋಡಿಸ್ಬಿಟ್ವಿ. ತುಂಬ ಜನ ಬಂದಿದ್ರಣ್ಣ ಅಂಗಡಿ ಓಪನಿಂಗ್ಗೆ, ಭಾಳ ಜನ ಬಂದಿದ್ರು.
ಹ್ಞೂ ಹೌದು ಕಣಮ್ಮ, ಹೌದು. ಇನ್ನೊಂದು ಒಂದು ಇಪ್ಪತ್ತು ಸಾವಿರ ದುಡ್ಡು ಬೇಕಾಗಿತ್ತು ರೇಣುಕಮ್ಮ. ನಾನು ಯಾವಾಗಾದರೂ ಕೊಡ್ತಿದ್ದೆ. ಅದು ಅದೊಂದು ಎರಡು ಲಕ್ಷ ಆಗೈತೆ, ಇನ್ನೊಂದು ಇಪ್ಪತ್ತು ಸಾವಿರ ದುಡ್ಡು ಬೇಕಾಗಿತ್ತು.
ಹ್ಞೂ ಸರಿ ಆಯ್ತು ಹೇಳಣ್ಣ, ಮನೆ ತಕ್ಕ ಬಾ ಕೊಡ್ತೀನಿ.
ಎರಡು ಲಕ್ಷದ್ದು ಬಡ್ಡಿ ತಗೊಂಬಂದು ಕೊಡೋಣ ಅನ್ಕಂಡೆ, ಬಡ್ಡಿ ತಗೊಂಬಂದು ಕೊಡ್ತೀನಿ ಸಂಜೆ. ಹಾಂ, ಅದನ್ನೊಂದು ಇಪ್ಪತ್ತು ಸಾವಿರ ಕೊಟ್ಬಿಡಮ್ಮ, ಬಡ್ಡಿ ಕೊಡ್ತೀನಿ ನಾನೆಲ್ಲಾನು.
ಆಯ್ತಣ್ಣ ಕೊಡ್ತೀನಿ. ಇಷ್ಟ ನಂಬಿಕೆ ಹೆಸ್ರಿಗೆ ಯಾರನ್ನ ಕೊಡ್ದಂಗಿರ್ತಾರ? ಕೊಡ್ತೀನಿ ಅಣ್ಣ, ಕೊಡ್ತೀನಿ ಕೊಡ್ತೀನಿ. ನೀನು ಎಷ್ಟಾದರೂ ಬೇಕಾದರೂ ಕೇಳಿ ಕೊಡ್ತೀನಿ. ಎಷ್ಟೊಂದು ಜನ ನಿನಗೆ ನಂಬಿಕೆ ಇಟ್ಟು ನಿನ್ನ ಮೇಲೆ ದುಡ್ಡು ಕೊಟ್ಟಿದ್ದಾರೆ, ಎಲ್ರಿಗೂ ಹಂಗೆ ಬಡ್ಡಿ ತಗೊಂಡೋಗಿ ಕೊಡ್ತೀಯ, ಬಡ್ಡಿ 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 ಅಂತ ಹೇಳಿ ಚೆನ್ನಾಗಿ ಬಡ್ಡಿ ತಗೊಂಡೋಗಿ ಕೊಡ್ತೀಯ. ತುಂಬ ಜನ ನಂಬಿಕೆ ಇಟ್ಟಿದ್ದಾರೆ ಬಿಡೋಣ ಪೈಲ್ವಾನ್ ಪಾಪಣ್ಣ ನಿನ್ನ ಮೇಲೆ. ಹ್ಞೂ ಏನೇ ಅಂದ್ರೂ ಜನ ನಿನಗೆ ತುಂಬ ನಂಬಿಕೆ ಇಟ್ಟಿದ್ದಾರೆ.
ಯಾವರೇ ಚೆನ್ನಾಗಿರಬೇಕು ಇವತ್ತು ಯಾರೇ ಆಗಲಿ. ಈಗ ನಾನು ಎಲ್ಲೋದ್ರೂ ಕೋಟಿಗಟ್ಟಲೆ ದುಡ್ಡು ಹುಟ್ಟುತ್ತೆ ರೇಣುಕಮ್ಮ. ಈಗ ಹೋಗಿ ಕೇಳಿದ್ರು ನನಗೆ ದುಡ್ಡು ಕೊಡ್ತಾರೆ, ಯಾಕಂದರೆ ಬಡ್ಡಿ ಕೊಡ್ತೀನಿ ನಾನು. ಹ್ಞೂ ಎಲ್ರಿಗೂ ನಾನು ಬಡ್ಡಿ ಮಿಸ್ ಮಾಡೋದಿಲ್ಲ, ಬಡ್ಡಿ ಕೊಡ್ತೀನಿ. ಅಯ್ಯೋ ನಾನೀಗ ಕಾರ್ ತೊಗೊಂಡಿದ್ದೀನಿ, ಮಸ್ತಾಗಿ ಮಾಡ್ಕೊಂಡಿದ್ದೀನಮ್ಮ. ಹ್ಞೂ ಕೊಡ್ತೀನಿ ಎಲ್ಲ, ನನಗೆ ಎಲ್ಲರಿಗೂ ಕೆಲಸಗಳು ಮಾಡಿಕೊಡ್ತೀನಿ. ಈಗ ನಿನಗೆ ರೇಷನ್ ಎಲ್ಲ ಬೇಕಾಗಿತ್ತು ಅಂಗಡಿಗೆ, ರೇಷನ್ ಎಲ್ಲ ತರಿಸ್ಕೊಟ್ಟೆ. ಬೇರೆ ಯಾವ ಕೆಲಸ ಇದ್ದರೂ ಈಗ ಅಂಗಡಿ ನಿನಗೆ ಅಂಗಡಿ ರೂಮ್ ಬೇಕಾಗಿತ್ತು, ಅಂಗಡಿ ರೂಮ್ ವ್ಯಾಪಾರ ಮಾಡಿಸ್ಕೊಟ್ಟೆ. ಈ ಥರ ಕಷ್ಟ ಸುಖಗಳಿಗೆಲ್ಲ ನಾನು ಭಾಗಿಯಾಗ್ತೀನಿ. ಅದಕ್ಕೆ ಜನ ನನಗೆ ತುಂಬ ಇಷ್ಟಪಡ್ತಾರೆ, ನಾನು ಎಷ್ಟಾದರೂ ಕೇಳಿ ಕೊಡ್ತಾರೆ. ಹ್ಞೂ ಇದೇನೇ ಪವಿತ್ರಮ್ಮ ನನಗೆ ಐದು ಲಕ್ಷ ದುಡ್ಡು ಕೊಟ್ಟಿದೆ ಪವಿತ್ರಮ್ಮ. ಹ್ಞೂ ಆ ಪವಿತ್ರ ಆ ಹುಡುಗಿ ಯಮ್ಮ ನನಗೆ ಕೊಟ್ಟೈತೆ ಐದು ಲಕ್ಷ ದುಡ್ಡು. ಹ್ಞೂ ಐದು ಲಕ್ಷಕ್ಕೆ ತಿಂಗಳ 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 ತಗೊಂಡೋಗಿ ಬಡ್ಡಿ ಕೊಡ್ತಾ ಇದ್ದೀನಿ ನಾನು. ಹ್ಞೂ ತಿಂಗಳ ತಿಂಗಳ ಬಡ್ಡಿ ಎಣಿಸ್ಕೊಂತಾರೆ. ನಿಂದು ಹಾಗೆ ಇವತ್ತು ಕೊಡಬೇಕಾಗಿತ್ತು, ಮಿಸ್ ಆಗಿಬಿಡ್ತು, ಕೊಡ್ತೀನಿ ಸಂಜೆ. ನಾನು ಯಾವುದೇ ಕಾರಣಕ್ಕೂ ಇವತ್ತು ಬಡ್ಡಿ ಕೊಡಬೇಕಂದ್ರೆ ಕೊಟ್ಬಿಡ್ತೀನಿ ಹಂಗೆ ಕಣಮ್ಮ ನಾನು. ಹ್ಞೂ ತಲೆ ಕೆಡಿಸ್ಕೊಬಿಡಿ, ಹೆಂಗೋ ಎಲ್ಲ ಬಂದುಬಿಡ್ತಲ್ಲ, ನಾನು ಫೋನ್ ಮಾಡಿದ್ರೆ ಸಾಕು.
ಎಲ್ಲ ಕಂಡಿದ್ಯಾ ಹೇಳೋಣ ನೀನು. ರೇಷನ್ನು ಎಲ್ಲನ ಪ್ರತಿಯೊಂದೂ ತೋರಿಸ್ಕೊಟ್ಟೆ ನಮಗೆ. ಇವಾಗ ನೋಡಿ ನಮ್ಮ ಅಂಗಡಿಗೆ ರೇಷನ್ ತರಿಸ್ಬೇಕಂದ್ರೆ ಎಲ್ಲಿ ತರ್ಸೋಣಪ್ಪ, ಎಲ್ಲಿ ಮಾಡೋಣ, ಏನು ಎತ್ತ ಅನ್ನಂಗಾಗೋದು. ನೀನೆಲ್ಲ ಕಂಡಿರೋದಕ್ಕೆ ಒಂದು ಫೋನ್ ಮಾಡ್ತಿದ್ದಂಗೆ ಎಲ್ಲ ತೊಗೊಂಬಂದು ಹಾಕಿದ್ರು. ನಿನ್ನಿಂದ ನಮಗೆ ಸಹಾಯ ಆಗ್ತೈತೆ ಅಂದಮೇಲೆ ನಾವು ಕೊಡ್ದೆ ಏನಣ್ಣ ದುಡ್ಡು ನಿನಗೆ. ಹ್ಞೂ ಕೊಡ್ತೀವಿ ಹೇಳೋಣ ಪೈಲ್ವಾನ್ ಪಾಪಣ್ಣ, ಸಾಯಂಕಾಲ ಬಾ ಕೊಡ್ತೀನಿ. ನಮ್ಮ ಮನೆ ಹತ್ರ ಇಪ್ಪತ್ತು ಸಾವಿರ ಅಲ್ದಿದ್ರೆ ಐವ ಐವತ್ತು ಸಾವಿರ ಐತೆ, ಬೇಕಂದ್ರೆ ಇಸ್ಕ.
ಹಾಂ ಸರಿ ಆಯ್ತು ಹೇಳು, ಐವತ್ತು ಸಾವಿರನೂ ಕೊಡು, ಕೊಡ್ತೀನಿ ನಾನೆಲ್ಲನ. ಹ್ಞೂ ನನ್ನ ಎಲ್ಲ ಜನ ತುಂಬ ಹೊಗಳ್ತಾರೆ ಕಣಮ್ಮ. ಹ್ಞೂ ತುಂಬ ಒಂಥರ ನನಗೆ ಏನೋ ಮರ್ಯಾದೆ ಜಾಸ್ತಿ. ಹ್ಞೂ ನಾನು ಹಾಕಿದ್ರೆ ಬಟ್ಟೆನೇ ಸ್ಟ್ಯಾಂಡರ್ಡ್ ಬಟ್ಟೆ ಹಾಕೋದು. ಅಲ್ಲೆಲ್ಲ ಹೋಗ್ತೀನಲ್ಲ ಬೇರೆ ಬೇರೆ ಕಡೆ ಎಲ್ಲ, ನಾನು ಎಲ್ಲಿಗೆ ಆಫೀಸ್ಗಳಿಗೆ ಹೋದ್ರೂ ನಾನು ಸ್ಟ್ಯಾಂಡರ್ಡ್ ಆಗಿರೋ ಬಟ್ಟೆ ಹಾಕೊಂಡು ಹೋಗ್ತೀನಿ. ಹಿಂಗೆ ಮನೆ ಹತ್ರ ಇದ್ದಾಗ ಈ ರೀತಿನೇ ನಾನು ಇರೋದು ಸ್ವಲ್ಪ. ಹ್ಞೂ ಎಲ್ಲ ಬಟ್ಟೆ ಹಾಕೋ ಬಟ್ಟೆ ಹಾಕೋ ಪೈಲ್ವಾನ್ ಪಾಪಣ್ಣ ಬಟ್ಟೆ ಹಾಕೋ ಬೈಲು ಪೈಲ್ವಾನ್ ಪಾಪಣ್ಣ ಬಟ್ಟೆ ಹಾಕೋ ಅಂತಾರೆ. ನೋಡೋಣ. ಹ್ಞೂ ಅಣ್ಣ ಏನು ಆರಾಮಾಗಿ ನಿಂತ್ಕೊಂಡಿದ್ಯಾ ರೇವಣ್ಣವರೇ? ಎಲ್ಲ ಜೋಡಿಸಿವಪ್ಪ ಇಡ ತಿಂತಕ್ಕ ಅತ್ತಿ ಹಂಗೆ ಕಾಣುತ್ತೆ ಅಂತ ನಿಂತ್ಕೊಂಡು ನೋಡ್ತಿದ್ವಿ ನಾನು ನಮ್ಮ ಅಯ್ಯಮ್ಮ. ಹ್ಞೂ ಹೆಂಗೆ ಕಾಣ್ತೈತೆ ಏನು ಎತ್ತ ಅಂತ ಹೇಳಿ ಅಂಗಡಿ ಓಪನಿಂಗ್ ಆಯ್ತಲ್ಲ ಇವತ್ತು, ಅದಕ್ಕೆ.
ಓ ರಘು ಬಾರಪ್ಪ.
ರೇಣುಕಕ್ಕ, ನೀನು ಏನು ಹೇಳಿದೆ ಅಂತಂದರೆ ತಿಂಡಿ ತಿನ್ಕೊಂಬರ್ಬೇಡ್ರಿ, ಮೊಸರು ಬಜ್ಜಿ ಕೇಸರಿ ಭಾತ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡಿಸೇ ಇಲ್ಲ. ಏ ಹೋಗಿ ಹೊಟ್ಟೆ ಹಸಿತೈತೆ, ಇವತ್ತೇನಾದರೂ ಪಾರ್ಟಿನಾದರೂ ಕೊಡ್ಸು ನೀನು.
ಹ್ಮ್, ನಡಿಯಪ್ಪ, ಬಿರಿಯಾನಿನಾದ್ರೂ ಕೊಡಿಸ್ತೀನಿ ನಡಿ, ಬಿರಿಯಾನಿನೇ ಕೊಡಿಸ್ತೀನಿ ನಡಿ. ಈ ಟೈಮಾಗೆ ಸಿಗುತ್ತೆ ಬಿರಿಯಾನಿ. ಏನು ಮಾಡ್ತೀಯಪ್ಪ, ಅವರು ಈ ಅಣ್ಣಂಗೆ ಹೇಳಿದ್ದೆ ಹೇಳು ಅಂತ ಹೇಳಿ, ಅವರೆಲ್ಲ ಊರಿಗೆ ಹೋಗ್ಬಿಟ್ಟಿದಾರಂತೆ ಸಡನ್ನಾಗಿ, ಯಾರಿಗೂ ಹುಷಾರಿಲ್ಲ ಅಂತ. ನಾನು ಅಲ್ಲಿ ರೆಡಿ ಆಗಿರುತ್ತೆ ಬಿಡು ಅಂತ ಅಂದ್ಕೊಂಡಿದ್ದೆ. ಏನು ಮಾಡ್ತೀಯ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ಟೈತೆ. ಅವರು ಯಾರೂ ಇಲ್ಲ, ಅದಕ್ಕೆ ಹೆಚ್ಚು ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಇದಾಗೈತೆ ಅಷ್ಟೇ. ಹ್ಞೂ ಪಾಪ ಹೇಳಿದ್ದೆ ನೆನ್ನೆ ತಿಂಡಿ ತಿನ್ಕೊಂಬರ್ಬೇಡ್ರಿ ಅಂತ, ತಿನ್ಕೊಂಡು ಬಂದಿಲ್ಲ ಅನ್ಸುತ್ತೆ. ನಡಿ ಬಿರಿಯಾನಿ ಕೊಡಿಸ್ತೀನಿ ನಡಿ. ಹ್ಞೂ ಅಂಗಡಿ ಎಲ್ಲ ಹೇಗೆ ಕಾಣಿಸ್ತಾ ಐತಪ್ಪ, ಎಲ್ಲ ಜೋಡಿಸಿದ್ವಿ ನೋಡು. ಅವ್ನು ಹೊಟ್ಟೆ ಉರ್ಕೊಂತಾ ಇದ್ದಾನೆ ಎದ್ರಿಗೆ, ನೋಡಿ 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 ಹೊಟ್ಟೆ ಉರ್ಕೊಂತಾ ಇದ್ದಾನೆ ನನ್ನ ಅಂಗಡಿನ.
ಹ್ಞೂ ಹೊಟ್ಟೆ ಉರ್ಕೊಂಬ್ಲಿ ಬಿಡಕ್ಕ, ಹೊಟ್ಟೆ ಉರ್ಕೊಂಬರಿ ಇದ್ದಷ್ಟು ಒಳ್ಳೇದೇನೇನೆ. ನೀನು ನನಗೆ ಫಸ್ಟ್ ತಿಂಡಿ ಕೊಡಿಸ್ಬಾ ಇಲ್ಲಿ, ನಾನು ತಿಂಡಿ ತಿನ್ಕೊಂಬಂದಿಲ್ಲ. ಹ್ಞೂ ಹೊಟ್ಟೆ ಹಸುವಾಗೈತೆ ನನಗೆ, ಬಿರಿಯಾನಿ ಕೊಡಿಸ್ಬಾ ಇಲ್ಲಿ, ಬಿರಿಯಾನಿ ಕೊಡಿಸ್ತೀನಿ ಅಂತ ಹೇಳ್ತಾ ಇದೀಯಾ, ಬಾ ಬಿರಿಯಾನಿ ಕೊಡಿಸ್ಬಾ.
ನಡಿಯಪ್ಪ ಹೋಗನ್ ಕೊಡಿಸ್ತೀನಿ ನಡಿ. ಹ್ಞೂ ಕೊಡಿಸ್ತೀನಿ ನಡಿ. ಬೆಳಗ್ಗೆನೆ ಒಂಬತ್ತುವರೆಗೇನೆ ನಾವು ಅಂಗಡಿ ಓಪನಿಂಗ್ ಮಾಡಿದ್ವಿ. ಹ್ಞೂ ಎಲ್ಲ ನಾ ಪರವಾಗಿಲ್ಲ, ಚೆನ್ನಾಗೆ ಎಲ್ಲ ಜೋಡಿಸ್ಬಿಟ್ವಿ. ಆ, ರಾತ್ರಿನೇ ಎಲ್ಲ ಐಟಮ್ ಎಲ್ಲ ಬಂದ್ಬಿಡ್ತು. ಪೈಲ್ವಾನ್ ಪಾಪಣ್ಣ ಫೋನ್ ಮಾಡಿ ಇಂಥ ಐಟಮ್ನವ್ರಿಗೆ ಎಲ್ಲ ಹೋಲ್ಸ್ನವರು ಹೋಲ್ಸೇಲ್ನವ್ರಿಗೆ ಹೇಳ್ಬಿಡ್ತು ಎಲ್ಲ ತಗೊಂಬರ್ರಿ ಅಂತ. ಎಲ್ಲ ತೊಗೊಂಬಂದಿದ್ದಾರೆ, ಎಲ್ಲ ಜೋಡಿಸಿದೀವಿ. ಹೇಗೆ ಕಾಣಿಸ್ತೈತೆ ನಮ್ಮ ಅಂಗಡಿ? ವರ್ಷನ್ ವಿರುದ್ಧವಾಗಿ ಅಂಗಡಿ ಹಾಕಿದೀವಿ, ಅಂಗಡಿ ಓಪನಿಂಗ್ ಆಗೈತೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.